ಮೊದಲಿಗೆ koragajja ಸ್ವಾಮಿ ದೇವರಿಗೆ ನಾನು ಕೊರಗ ಅಜ್ಜನಿಗೆ ನಮಸ್ಕಾರನ ವಂದಿಸ್ತಾ ಇದ್ದೀನಿ. ಈಗೇನಂದರೆ ಅಲ್ಲೂ ನಾನು ತುಂಬ ಸಲ ಬರ್ತಾ ಇದ್ದೆ, ನನಗೆ ತುಂಬ ಒಳ್ಳೇದು ಮಾಡಿತ್ತು ದೈವ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು ಅಲ್ಲಿ. ನನಗೆ ಒಂದು 4-5 ಕೆಲಸಗಳನ್ನು ನನಗೆ ಒಂದೇ ವೀಕಲ್ಲಿ ನನಗೆ ಆಗಿದೆ. ಅದೆಲ್ಲ ನಾನು ತುಂಬ ಜನಕ್ಕೆ ಹೇಳಿ, ನನ್ನ ಫ್ರೆಂಡ್ಸ್ಗಳಿಗೂ ಹೇಳಿ, ಎಲ್ಲರನ್ನೂ ಕರ್ಕೊಂಬಂದು ನಾನು ಎಲ್ಲ ಕೊರಗಜ್ಜನಿಗೆ ಚೆನ್ನಾಗಿ ಅಲ್ಲಿತ್ತು ನನಗೆ. ಬಟ್ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಇವಾಗ. ನೋ ಪ್ರಾಬ್ಲಮ್, ಏನು ತೊಂದರೆ ಏನಿಲ್ಲ. ಸ್ವಲ್ಪ ದೂರ ಒಂದು 25 ಕಿಲೋಮೀಟರ್ ಅಷ್ಟೇ ಇದೆ. 16 ಹಳ್ಳಿ ಅಂತ ಇದ್ರ ಹೆಸರು, ಊರ ಹೆಸರು. ನಿಜವಾಗ್ಲೂ 16 ಹಳ್ಳೀಲಿ ದೇವರು ಸ್ಥಾಪನೆ ಆಗ್ತಾ ಇದ್ದಾನೆ ಅಂದರೆ ಅದು ಒಂದು ಇತಿಹಾಸನೇ ಇರುತ್ತೆ. ಯಾಕೆ ಅಂದರೆ ಯಾವುದಾದ್ರೂ ಒಂದು ಹಳ್ಳಿಗಳಲ್ಲಿ ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕಂದ್ರೆ 16 ಊರನ್ನ ಸೇರಿಸೇ ಮಾಡಿರ್ತಾರೆ. ಅದೇ ಥರ koragajja 16 ಊರಲ್ಲೇ ಬಂದು ಸ್ಥಾಪನೆ ಆಗಿದ್ದಾನೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅದ್ಭುತವಾಗಿ ಜನ ಸೇರಿದ್ದಾರೆ ಇವತ್ತು. ಮತ್ತು ಅಲ್ಲಿ ಯಾವ ಥರ ಎಲ್ಲ ಜನ ಸೇರಿದ್ರು ಅದೇ ಥರನೇ ಇಲ್ಲೂ ಕೂಡ ಸೇರಿದ್ದಾರೆ. ತುಂಬ ಖುಷಿ ಆಯಿತು ದೇವಸ್ಥಾನ ನೋಡಿ ನಮಗೆ. ನಾವು ಹೆಂಗಪ್ಪ ಎಷ್ಟು ದೂರ ಮಾಡಿಬಿಟ್ಟಿದ್ದಾರೋ ಅಂದ್ಕೊಂಡ್ವಿ, ಏನಿಲ್ಲ, ಮೈಸೂರಿಂದ ಒಂದು 25 ಕಿಲೋಮೀಟರ್ ಇದೆ ಅಷ್ಟೇ. ತುಂಬ ಒಳ್ಳೆಯದಾಗುತ್ತೆ. ಜನ ಅಂತೂ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಇವತ್ತು ಇದಿದೆ ಅಲ್ಲ, ಕೋಲ ಇರೋದ್ರಿಂದ ಜನ ಎಲ್ಲ ಸೇರಿದ್ದಾರೆ. ಖಂಡಿತ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ಸರ್ ನೋಡಿ. ಅದೇ ತುಂಬ ಅದ್ಭುತ ಅಂತ ನಾನು ಇದೊಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ 16 ಊರು ಅಂತಂದರೆ ಅದು ಹೆಸರೇನೆ ಒಂದು ಒಳ್ಳೆ ಖುಷಿ ಕೊಡುತ್ತೆ ದೇವಸ್ಥಾನಗಳಿಗೆಲ್ಲ. ಅದೇ ಥರ ನನಗೂ ಕೂಡ ಇದು ಇಷ್ಟ ಆಯಿತು ಸರ್, ಈ ಊರಲ್ಲಿ ಸ್ಥಾಪನೆ ಮಾಡಿರೋದು. ಮತ್ತು ತುಂಬ ಚೆನ್ನಾಗೆ ಒಳ್ಳೆ ಇವಾಗ ಎಲ್ಲ ಕಡೆನೂ ಅಲ್ಲಿ ಹೇಗೆ ಥರ ಮಾಡಿದ್ರು ಅದಕ್ಕಿಂತ ಚೆನ್ನಾಗೇ ಮಾಡಿದ್ದಾರೆ. ಇಲ್ಲಿ ದೇವಸ್ಥಾನ ಚೆನ್ನಾಗೇ ಕಾಣ್ತಾ ಇದೆ, ಚೆನ್ನಾಗಿದೆ ಸರ್ ಎಲ್ಲ ಇಲ್ಲಿ.
ನಮಸ್ತೆ, ನನ್ನ ಹೆಸರು ಪೃಥ್ವಿರಾಜ್ ಅಂತ. ನಾನು ಮೂಲತಃ ಮೈಸೂರಿಂದ ಬಂದಿದ್ದೀನಿ. ಈ koragajja ಅಂದ್ರೇ ನಿಮಗೆ ಕಾಂತಾರ ಫಿಲಮ್ ಬಂದಾಗಲಿಂದ ಗೊತ್ತಿರ್ಬೋದು, ಜನತೆಗೆ ಒಂಥರ ವಿಭಿನ್ನ ಒಂದು ಎಕ್ಸ್ಪೀರಿಯೆನ್ಸ್ ಸಿಗ್ತಾಯಿದೆ. ಅದರಲ್ಲೂ ನಾವು ಎದುರುಗಡೆ ಬಂದು ನೋಡಿದವ್ರಿಗಂತೂ ಇನ್ನೂ ಮೈ ರೋಮಾಂಚನ ಆಗುವಂಥ ಒಂದು ಸನ್ನಿವೇಶ. ಅರೌಂಡ್ ಒಂದು 3 ಇಯರ್ಸಿಂದ ನಾನು ಫಾಲೋ ಮಾಡ್ತಾ ಬರ್ತಾಯಿದ್ದೀನಿ. ಮೊದಲು ನಮ್ಮ ಮನೆ ಹತ್ರನೇ ಇತ್ತು ದೇವಸ್ಥಾನ. ಇವಾಗ ಆ ದೇವಸ್ಥಾನ ಅಲ್ಲಿದ್ದು ಅಲ್ಲಿಂದ ನಾವುಗಳು ಹೋಗ್ತಿದ್ವಿ. ಕೆಲವೊಂದೊಂದೆಲ್ಲ ನಡೀತಾ ಇತ್ತು, ಕೆಲವೊಂದೊಂದು ಪವಾಡಗಳೆಲ್ಲ ನಡೆದು ತುಂಬ ಯಥೇಚ್ಛವಾಗಿ ಜನ ಬರೋದನ್ನ ನೋಡಿ ಕೆಲವೊಂದು 4-5 ಜನಕ್ಕೆ ಆಗಲಿಲ್ಲ. ಪಾಪ ಅದು ಅವ್ರದ್ದು ತಪ್ಪಲ್ಲ, ಮನುಷ್ಯರು ಅಂದಮೇಲೆ ಆ ಗುಣಗಳಿದ್ದಿದೆ. ಅವ್ರು ಏನು ಮಾಡಿದ್ರು, ಇದನ್ನೆಲ್ಲ ಕೆಟ್ಟ ರೀತಿಲಿ ವ್ಯಕ್ತಪಡ್ಸೋಕ್ಕೆ ಅಂತ ಹೋದರು. ವ್ಯಕ್ತಪಡ್ಸೋಕೆ ಹೋದಾಗ ಏನಾಯಿತು, ಅಲ್ಲಿ ಅದನ್ನು ಮುಚ್ಚೋಕ್ಕೆ ಅಂತ ಮಾಡಿದ್ರು. ಮುಚ್ಚಿದ ಮೇಲೂ ಕೂಡ ಅದೊಂಥರ ಯಾವ ಥರ ಆಯಿತು ಅಂದರೆ, ಬಿರುಗಾಳಿ ಎದ್ದು ಬಂದಂಗೆ ಎಲ್ಲಿ ಮುಚ್ಚಿದ್ರು ಅದೇ ಇನ್ನೊಂದು ಸ್ವಲ್ಪ ದೂರದಲ್ಲಿ ಬಂದು ವಾಪಸ್ ಬಂದು ಎದ್ದು ನಿಂತಿದೆ ಈ koragajja ದೇವಸ್ಥಾನ. ಅವತ್ತು ನನ್ನ ಕೈಲಿ ಏನು ಸಹಾಯ ಮಾಡೋಕ್ಕಾಗಿತ್ತೋ ಇಲ್ವೋ ಅದು ನನಗೆ ತಿಳಿದು ಬಂದಿಲ್ಲ. ಬಟ್ ಇವತ್ತೊಂದು ನಾನು ಈ ಕ್ಷೇತ್ರದಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ನಾನು ನನ್ನ ಸ್ನೇಹಿತರು ಇಲ್ಲಿಗೆ ಸಿಮೆಂಟೆಲ್ಲ ಕೊಟ್ಟಿದ್ದೀವಿ. ನಾನು ಬಂದಿದ್ದು ಮೊದಲನೇ ಕೋಲದ ದಿವಸಕ್ಕೂ ಇವತ್ತಿಗೂ ತುಂಬಾ ಡಿಫ್ರೆನ್ಸ್ ಇದೆ, ತುಂಬಾ ಇಂಪ್ರೂವ್ಮೆಂಟ್ಸ್ ಇದೆ. ಇವತ್ತು ಸಿಮೆಂಟ್ ಕೊಟ್ಟು ನಾವೊಂದು ದೇವಸ್ಥಾನ ಇಂಪ್ರೂವ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾವು ನಿಂತಿರೋ ನೆಲಕ್ಕೆ ನಮ್ಮದೊಂದು 4-5 ಚೀಲ ಸಿಮೆಂಟ್ ಬಂದಿದೆ ಅಂದರೆ ಸಂತೋಷದ ವಿಚಾರ. ಅವತ್ತು ನಾನು ಬಂದಿದ್ದ ದಿವಸ ಅರೌಂಡ್ ಒಂದು 200-300 ಜನ ಇದ್ದರು. ಇವತ್ತೊಂದು 600-700 ಜನ ಇದ್ದಾರೆ. ಮುಂದೊಂದು ದಿವಸ ಅರೌಂಡ್ 1000 ಚಿಲ್ಲರೆ ಬರ್ಬೋದು, 2000 ಆಗ್ಬೋದು. ಆ ಥರನೇ ಯಥೇಚ್ಛವಾಗಿ ಬೆಳೀಲಿ, ದೇವಸ್ಥಾನಕ್ಕೆ ಬಂದು ಎಲ್ರಿಗೂ ಒಳ್ಳೇದಾಗಲಿ, koragajja ಎಲ್ರಿಗೂ ಆಶೀರ್ವಾದ ಕೊಡಲಿ. ನನಗೆ ಹೆಂಗೆ ಆಶೀರ್ವಾದ ಕೊಟ್ಟು ಬೆಳೆಸ್ತಾ ಇದೆಯೋ ಭಗವಂತ, ಇಲ್ಲಿ ಬಂದಿರೋರ್ಗೂ ಬೆಳೆಸ್ಲಿ. ಯಾಕೆಂದರೆ ತುಂಬ ದೂರದಿಂದ ಬಂದಿರ್ತಾರೆ, ಬೆಂಗಳೂರು, ಮಂಡ್ಯ ಆ ಕಡೆಯಿಂದೆಲ್ಲ ಬಂದಿದ್ದಾರೆ ಅಂತ ಈಗ ತಾನೇ ನಾನು ಕೇಳ್ಪಟ್ಟೆ. ಪಾಪ ನಮ್ಗಳಿಗೆ ಹೆಂಗೆ ದೇವರು ಆಶೀರ್ವಾದ ಕೊಟ್ಟು koragajja ಕಾಪಾಡಿದ್ದಾನೆ, ಇಲ್ಲಿ ಬಂದಿರೋರು ಎಲ್ರಿಗೂ ಕೊಡಲಿ. ಸರ್, ಒಂದು ವಿಚಾರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನನಗೆ ಮೋಸ ಮಾಡ್ಬೋದು, ನಾವು ನಿಮಗೆ ಮೋಸ ಮಾಡ್ಬೋದು, ದೇವ್ರಿಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ. ಯಾಕೆಂದರೆ ಆ ತಾತ್ಕಾಲಿಕವಾಗಿ ಅದು ಮಲಗಿರುತ್ತೆ ಅಷ್ಟೇ ಭಗವಂತ. ಅದ್ರದ್ದೊಂದು ದಿವಸ ಬಂದಾಗ ಇದೇ ಥರ ಬಿರುಗಾಳಿ ಥರನೇ ಎದ್ದು ಬಂದು ಇಲ್ಲಿ ಎಲ್ಲ ಇನ್ನೂ ಹತ್ತಾರು ಕಡೆ ಬೆಳೆದ್ರೂ ಕೂಡ ಭಗವಂತನ ರೂಪ ಯಾವತ್ತಿದ್ರು ಭಗವಂತನ ರೂಪನೇ. ತಾಳ್ಮೆ ಚೆಕ್ ಮಾಡಿದ್ದಾರೆ, ತಾಳ್ಮೆಗೆ ಪರಿಹಾರನೂ ಸಿಕ್ಕಿದೆ. ಇವತ್ತು ಬಂದು ನಿಂತಿರೋದು ನೋಡಿದ್ದೀರಾ, ಎಷ್ಟು ಜನ ಬಂದಿದ್ದಾರೆ ನಿಮಗೆ ಗೊತ್ತಿದೆ. ಇನ್ನು ಮುಂದಕ್ಕೂ ನೀವೇ ಕೌಂಟ್ ತಗೋಬೋದು, ಅಷ್ಟು ಜನ ಬರ್ತಾರೆ.
3 ತಿಂಗಳಾಗಿದೆ ಇಲ್ಲಿ ಬಂದು. ಇಷ್ಟು ಜನ ಇದ್ದಾರೆ ಅಂತಂದರೆ ಆ koragajja ದೈವನೇ ಇದಕ್ಕೆ ಸಾಕ್ಷಿಯಾಗಿದೆ. ಇದೇ ಬೋಗಾದಿ ಗ್ರಾಮದಲ್ಲಿ ಇತ್ತು, ಕೇರ್ಗಳ್ಳಿ ಗ್ರಾಮದಲ್ಲಿ. ಅಲ್ಲಿ ಕಾರಣಾಂತರಗಳಿಂದ ಅದು ಇಲ್ಲಿಗೆ ಶಿಫ್ಟ್ ಆಗಿದೆ. ಆದರೆ ಜನಗಳು ಹಿಂಗೆ ಬಂದು ಹೋಗ್ತಾ ಇದ್ದಾರೆ ಅಂದರೆ ತುಂಬ ಅವ್ರಿಗೆ ಒಂದು ಒಳ್ಳೇದಾಗ್ತಾ ಇದೆ. ಈಗ ನಾವು ಕೂಡ ಬರೀ ಒಂದು ವಾರ 15 ದಿವಸ ಆಯಿತು ನಮಗೂ ಗೊತ್ತಾಗಿ ಇಲ್ಲಿ ಶಿಫ್ಟ್ ಆಗಿರೋದು. 15 ದಿವಸದಿಂದ ನಮಗೆ ಮಿರಾಕಲ್ ಆಗಿದೆ. ಮಿರಾಕಲ್ ಅಂತಂದರೆ ನೀವು ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾಗಿದೆ. ಇಲ್ಲಿ ಈ ಕಡೆ ಭಾಗಗಳಿಗೆಲ್ಲ ಬೆಂಗಳೂರಾಗಿರ್ಬೋದು, ಮೈಸೂರಾಗಿರ್ಬೋದು, ಅಕ್ಕಪಕ್ಕ ಗ್ರಾಮಸ್ಥರಾಗಿರ್ಬೋದು, ಈ ಎಲ್ಲ ಇಲ್ಲಿ ಆಗಿರೋದು ತುಂಬ ಒಳ್ಳೆಯದು. ಜನಗಳ ಕಷ್ಟಕ್ಕೆ ಸ್ಪಂದಿಸುವಂಥ ದೈವ ನಮ್ಮ koragajja ದೈವ. ಏಕಂತಂದರೆ ಈ ಜನಗಳು ಇಷ್ಟು ಜನ ಬಂದವರಲ್ಲ, ಅವ್ರಿಗೆ ಅವರು ಯಾರು ಫೋನ್ ಮಾಡಿ ಯಾರು ಬಂದಿಲ್ಲ. ಅವ್ರಿಗೇನೋ ಒಂದು ಒಳ್ಳೇದಾಗಿದೆ ಅಂದರೆ ಬಂದಿದ್ದಾರೆ ಇಲ್ಲಿ. ಫೋನ್ ಮಾಡಿ ಇಷ್ಟು ಜನ ಸೇರ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಅವ್ರಿಗೆ ಏನು ನೋಡಿ, ಇಲ್ಲಿ ಅಲ್ಲಿ ಕೇಳ್ಪಟ್ಟೆ ನಾನು, ಇದೇ 16 ಗ್ರಾಮದವರು, ಅವ್ರಿಗೆ ಮಕ್ಕಳೇ ಆಗ್ತಿರ್ಲಿಲ್ವಂತೆ. ಇವತ್ತು ಅವ್ರಿಗೆ 2 ತಿಂಗಳಾಗಿದೆ, ಅವ್ರು ಬಂದಿದ್ದಾರೆ ಎಷ್ಟೋ ವರ್ಷಗಳಿಂದ. ಅದು ಅವರ ಒಂದು ನಂಬಿಕೆ, ಕಲಿಯುಗದ ದೈವ ನಮ್ಮ koragajja ಅವರು.
ಈ ಮೊದಲು ಹೇಳೋದೇನೆಂದರೆ, ಭಗವಂತನ ಕೊರಗಜ್ಜನ ನಾವು ನಿಂತ ಸ್ಥಳದಲ್ಲೇ ಭಕ್ತಿಯಿಂದ ನಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಯಾವತ್ತೂ ಭಗವಂತ ಕೈ ಬಿಟ್ಟಿಲ್ಲ ಯಾರನ್ನೂ. ನಾನು ಬೋಗಾದಿ ಗ್ರಾಮದವರು, ಅಲ್ಲೇ ಪಕ್ಕ 3 ಕಿಲೋಮೀಟ್ರ್ ಕೇರ್ಗಳಿಲಿತ್ತು ಇದು. ಏನೋ ಸಮಸ್ಯೆಯಾಗಿ ಅಲ್ಲಿ koragajja ದೇವಸ್ಥಾನ ಇಲ್ಲ ಅಂತ ಅಂದಾಗ ನಮಗೆ ತುಂಬ ಸಂಕಟ ಆಯಿತು. ಏನು ಭಗವಂತ ನಮಗೆ ಒಳ್ಳೇದು ಮಾಡ್ತಿತ್ತು ಹೋಗಿದ ತಕ್ಷಣ ಅಂತ. ಅದಾದಮೇಲೆ ತೇಜುಕುಮಾರ್ ಏನೇನು ಮಾಡಿದ್ರು, ಎಲ್ಲ ಕಡೆ ಜಾಗನ ಹುಡುಕಿ ಈ ನಂಜನಗೂಡು ತಾಲೂಕು 16 ಗ್ರಾಮದಲ್ಲಿ ಒಂದು ಸನ್ನಿಧಾನ ಓಪನ್ ಮಾಡಿದ್ದಾರೆ ಕೊರಗಜ್ಜಂದು. ಏನಪ್ಪ ವಿಶೇಷತೆ ಅಂದರೆ, ಮೈಸೂರು ಜನತೆಗೆ ತುಂಬ ಹತ್ರ ದೇವಸ್ಥಾನ. ಇಲ್ಲಿ ಚಾಮುಂಡಿ ಬೆಟ್ಟ ಇದೆ, ಜ್ವಾಲಾಮುಖಿ ತ್ರಿಪುರ ಸುಂದರಿ, ಉತ್ನಳ್ಳಿ ಮಾರಮ್ಮ ಅಂತ ಕರಿತೀವಿ, ಅದು ಹತ್ರ ಇದೆ. ಈ ಚಾಮುಂಡಮ್ಮನ್ನ ಮಂಗಳೂರವರು ತುಂಬ ಆರಾಧನೆ ಮಾಡ್ತಾರೆ ಮಂಗಳೂರವರು. ಈ ಕೆಲವು ವಿಚಾರಗಳು ಏನಾಗಿದೆ ಅಂದರೆ, ಇಲ್ಲಿ ಯೂಟ್ಯೂಬರ್ಗಳು ಈ ದೈವನ ಭಕ್ತರಿದಾರಲ್ಲ, ಈ ಭಗವಂತನಿಗೆ ಭಾಷೆನೇ ಬರಲ್ಲ, ತುಳುನಾಡ ದೈವ ಈ ಮೈಸೂರಲ್ಲಿ ಯಾಕೆ ನೆಲೆ ನಿಲ್ಲಿಸಿದ್ದೀರಾ ಅಂತ ತುಂಬ ಯೂಟ್ಯೂಬಲ್ಲಿ ಈ ಕಾಮೆಂಟ್ಸ್ಗಳು ಮಾಡಿದ್ದಾರೆ. ಈ ಕೊರಗಜ್ಜನ್ನ ಇಡೀ ಭಾರತ ದೇಶದಲ್ಲಿ ಯಾರೇ ಮನಸ್ಸಲ್ಲಿ ನೆನೆಸ್ಕೊಬಿಟ್ರೆ ಇಂಥ ಸ್ಥಳದಲ್ಲಿ ಭಗವಂತ ಒಳ್ಳೇದು ಮಾಡಿದ್ದಾನೆ. ನಾನೇ ಬೆಸ್ಟ್ ಎಕ್ಸಾಂಪಲ್ ಏನು ಅಂದರೆ, ನಾನು ಒಬ್ಬ ಬಡ ಆಟೋ ಚಾಲಕ. ಈಗ koragajja ಮೈಸೂರು ನೆಲೆ ಊರಿದ ಮೇಲೆ ನಾನು ಮಂಗಳೂರಲ್ಲಿ ಈ ಯೂಟ್ಯೂಬು, ಫೇಸ್ಬುಕ್ಕು, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೆ. ನಾನು ಹೋಗ್ಬೇಕು ಹೋಗ್ಬೇಕು ಅಂದಾಗ ಮಂಗಳೂರು ದೂರ, ನಮಗೇನು ಅನುಭವ ಇಲ್ಲ ಅಂದಾಗ ಫಸ್ಟು koragajja ನೆಲೆ ಆದಾಗ ಕೇರ್ಗಳಿಗೆ ಹೋಗಿ ಒಂದು ಸಲ ದರ್ಶನ ಮಾಡಿದ್ದು. ನಾನೀಗ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀನಿ, ಫೈನಾನ್ಸ್ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಯಾರೂ ಅಭಿವೃದ್ಧಿ ಆಗಲ್ಲ. ಒಳ್ಳೆಯವರು ಒಳ್ಳೆ ಮನಸ್ಸಿಂದ ದೈವನ ಯಾರು ಮನಸ್ಸಿಂದ ಆರಾಧನೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ಮೈಸೂರು ನಂಜನಗೂಡು ತಾಲೂಕು 16 ಗ್ರಾಮ ಆಗಿರೋದ್ರಿಂದ ಇಲ್ಲಿ ಭಕ್ತಾದಿಗಳು ತುಂಬ ಇದ್ದಾರೆ. ಇಲ್ಲಿ ಈ 16 ಗ್ರಾಮದಲ್ಲಿ ಇಲ್ಲೇ ನೋಡಿ ಜನಸಂಖ್ಯೆ ಎಷ್ಟು ಜನ ಬಂದಿದ್ದಾರೆ ತುಂಬ. ಯಾಕೆಂದ್ರೆ ನನ್ನ ಭೋಗಾದಿಂದ ನನಗೆ 31 ಕಿಲೋಮೀಟ್ರು, ಮೈಸೂರು ಸಬರ್ ಬಸ್ ಸ್ಟ್ಯಾಂಡಿಂದ 25 ಕಿಲೋಮೀಟ್ರ್ ಆಯ್ತಿದೆ. ಯಾಕೆ ಆಟೋ ಚಾಲಕ ಆಗಿರೋದ್ರೆ ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತು. ಆದರೂ ನೋಡಿ ಇವತ್ತು ಮುಗಿಯೋದು 3 ಗಂಟೆ ರಾತ್ರಿ ಆಗುತ್ತೆ, ಆದರೂ ಕಾಯ್ತಾ ಕೂತಿದ್ದಾರೆ ಜನ. ಅರ್ಥ ಆಯ್ತಾ? ನಂಬಿ ಬರಬೇಕು. ಈ ಸನ್ನಿಧಾನ ಅಭಿವೃದ್ಧಿಗೆ ನಮ್ಮ ಮೈಸೂರು ಜನತೆ ಮತ್ತು ಕೊರಗಜ್ಜನ ದೈವ ಭಕ್ತರು ಸ್ವಲ್ಪ ಸಹಾಯ ಮಾಡಿ ಇನ್ನೂ ಅಭಿವೃದ್ಧಿ ಮಾಡಬೇಕು ಸನ್ನಿಧಾನನ. ನಮ್ಗೆ ತುಂಬ ಒಳ್ಳೆಯದಾಗಿದೆ. ಇದ್ರ ಬಗ್ಗೆ ಮೋಸ ಮಾಡಂಗಿದ್ರೆ ಇಷ್ಟು ಜನ ಸೇರಲ್ಲ. ಯಾಕೆಂದರೆ ಈಗ ಅನುಭವ ಇಲ್ಲ ಎಲ್ಲರಿಗೂ. ಬಂದವ್ರಿಗೆ ಯಾರ್ದು ಬಂದು ಈ ಆರೋಗ್ಯ ಸಮಸ್ಯೆ, ಈ ಮದುವೆ ಆಗಿಲ್ಲ, ಆಮೇಲೆ ಆಸ್ತಿ ವಿಚಾರ, ಗಂಡ ಹೆಂಡ್ತಿ ಜಗಳ, ಇಲ್ಲಿ ಬಂದು ಹರಕೆ ಮಾಡ್ಕೊಂಡ್ರೆ ನಾನು ಒಂದು ಎಳ್ನೀರು ತಂದು ಕೊಡ್ತೀನಿ ಕಣಪ್ಪ ಭಗವಂತ, ನನ್ನ ಸಮಸ್ಯೆ ಬಗೆಹರಿಸ್ತೀನಿ ಅಂದರೆ ಬಗೆಹರಿದಿದೆ. ಈ ಕೆಲವರು ಇರ್ತಾರಲ್ಲ ಅವರೆಕಾಳಲ್ಲಿ ಹುಳ ಇದ್ದಂಗೆ. ಈಗ ಅವರೆಕಾಳು ತಗೊಳ್ತೀವಿ 1 kg ನಾವು, ಒಂದು 4 ಹುಳ ಇರುತ್ತೆ, ಅವರೆಕಾಳನ್ನ ಬಿಸಾಕೋಕ್ಕಾಗಲ್ಲ. ಹುಳ ತೆಗ್ದೆಸಿಬೇಕು, ನಾವು ಅವರೆಕಾಳು ಸಾಂಬಾರನ್ನ ಮಾಡ್ಕೊ ಊಟ ಮಾಡಬೇಕು. ಈಗ ಇರ್ತಾರೆ, ನನಗೆ ಏನು ಹೇಳಿದರೆ ನೀನು ಕೊರಗಜ್ಜನ ಸ್ಟೇಟಸ್ ಹಾಕ್ತೀಯಪ್ಪ, ನಿಂಗೇನು ಮಾಡ್ಬಿಟ್ಟವನೆ ಅಂತ. ಈಗ ನಾನು ಈ ಕೊರಗಜ್ಜನ ಸನ್ನಿಧಾನಕ್ಕೆ ಬಂದಮೇಲೆ ಆಟೋ ಡಿಪಾರ್ಟ್ಮೆಂಟ್ ಬಿಟ್ಬಿಟ್ಟೆ, ರಿಯಲ್ ಎಸ್ಟೇಟ್ ಮಾಡಿದ್ದೀನಿ ಭೋಗಾದಲ್ಲಿ Kannadiga real estate tours and travels ಅಂತ ಆಫೀಸ್ ಮಾಡಿದ್ದೀನಿ, ಜನಕ್ಕೆ ಗೊತ್ತು. ಆಮೇಲೆ ನಾನು ಸಮಾಜ ಸೇವೆ ಮಾಡ್ತೀನಿ. ಈ ಕೊರಗಜ್ಜನ ಆಶೀರ್ವಾದ ಇಲ್ಲದೆ ನಾನು ಎಲ್ಲೂ ಹೋಗಲ್ಲ. ಈ ಭಗವಂತನ ಆಶೀರ್ವಾದ ಇದೆ. ನಾನು ಡೈಲಿ ಹಣೆಗೆ ಕಪ್ಪಿಲ್ಲದೆ ಮನೆಯಿಂದ ಆಚೆ ಬರಲ್ಲ. ಕೊರಗಜ್ಜಂದು ಕಪ್ ಮಡಗಿದ್ದೀನಿ ಮನೇಲಿ, ದೇವನ ಪೂಜೆ ಮಾಡ್ತೀನಿ. ನಾನೇನು ಕೇಳ್ಕೊತೀನಿ ಅಂದರೆ ಸರ್ವೋ ಜನೋ ಸುಖಿನೋ ಭವ ಅಂತ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ.